Nagadevatha mahithi ಚಾನೆಲ್ಗೆಲ್ರಿಗೂ ಸ್ವಾಗತ. ಈ ವಿಡಿಯೋದಲ್ಲಿ ನಾವು ನೋಡುವುದು ಅಂಜನದಲ್ಲಿ ಆಂಜನೇಯನ್ನ ನೋಡೋ ವಿಧಾನ ನೋಡೋಣ. ವಿಧಾನ ನೋಡ್ಲಿಕ್ಕೆ ಮುಂಚೆ ನಮ್ಮ ಚಾನೆಲನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಮತ್ತು ನಮ್ಮ ನಾಗದೇವತಾ ಜ್ಯೋತಿಷಾಲಯದಿಂದ ನಿಮ್ಮ ಎಲ್ಲ ಸಮಸ್ಯೆಗೂ ಪರಿಹಾರ ಸಿಗುತ್ತೆ. ನಮ್ಮಲ್ಲಿ ಸ್ತ್ರೀ ಮತ್ತು ಪುರುಷರ ವಶೀಕರಣ, ಬಿದ್ದೋಗಿರುವಂಥ ಬಿಸ್ನೆಸ್ ಅನ್ನು ಅಭಿವೃದ್ಧಿ ಮಾಡುವಂಥ ಬಿಸ್ನೆಸ್ ವಶೀಕರಣ, ಕಾರ್ಯಸಿದ್ಧಿ ಅಂಜನ, ಧನ vashikarna anjana, ದುಡ್ಡನ್ನು ನಾನಾ ಕಡೆ ಆಕರ್ಷಣೆ ಮಾಡಿಕೊಡುವಂಥ ಅಷ್ಟಲಕ್ಷ್ಮಿ ಚಕ್ರ, ಮಾಟ ಮಂತ್ರ ನಿವರ್ತಿ ಮಾಡುವಂಥ ರಕ್ಷಾ ಕವಚ, ನಿಮ್ಮ ಎಲ್ಲಾ ಸಮಸ್ಯೆಗೂ ಪರಿಹಾರ ಕೊಡುವಂಥ ಸುದರ್ಶನ್ ಚಕ್ರ, ಮನೆಗೊಂದು ಮಾಂತ್ರಿಕರನ್ನು ಸೃಷ್ಟಿ ಮಾಡುವಂಥ ಮಾಂತ್ರಿಕ ರಹಸ್ಯ ಮಂತ್ರತಂತ್ರ ಯಂತ್ರ ವಿದ್ಯೆ ಬುಕ್ಕು ಬೇಕಾಗಿರೋರು ನಮ್ಮನ್ನು ಸಂಪರ್ಕಿಸಿ. ಈಗ ಅಂಜನ ನೋಡುವ ವಿಧಾನದ ಬಗ್ಗೆ ನೋಡೋಣ. ನಮ್ಮಲ್ಲಿ ಸಾಕಷ್ಟು ಜನ ಕಾಲ್ ಮಾಡ್ತಾರೆ, ನೋಡುವ ಅಂಜನ ಕೊಡಿ ಅಂತ. ಆ ಅಂಜನ ಹೆಸರು ಅವ್ರಿಗೆ ಗೊತ್ತಿರಲ್ಲ. ಅದೇನೋ ಒಂಥರ ಮ್ಯಾಜಿಕ್ ಅಥವಾ ಏನೋ ಒಂದು ವಸ್ತು ಥರ, ಅವರಿಗೆ ಸಿಂಪಲ್ ವಸ್ತು ಥರ ಕಾಣಿಸುತ್ತೆ. ನೀವು ಅನ್ಕೊಂಡಿರೋ ಥರ ಅಂಜನ ನೋಡುವಂಥ ಪವರ್ಫುಲ್ ಅಂಜನ ನಿಮ್ಮ ಕೈಯಲ್ಲಿ ಸಿಕ್ತು ಅಂತ ಅಂದ್ರೂ ಅದು ನಿಮಗೆ ಸಿಂಪಲ್ ವಸ್ತು ಅಲ್ಲ. ಅದರಲ್ಲೂ ಈಗ ಈ ಬೆಂಗಳೂರಲ್ಲಿ ನಿಮಗೆ ಒರಿಜಿನಲ್ ಅಂಜನ ಸಿಗುತ್ತೆ ಅನ್ನೋ ಮಾತು ಸುಳ್ಳಾಗಿರುತ್ತೆ. ಮತ್ತು ನಮ್ಮ ವಿಡಿಯೋ ನೋಡೋರು ಎಲ್ರಿಗೂ ನಾನು ಇನ್ನೊಂದು ಮುಖ್ಯವಾದ ಸೂಚನೆ ಹೇಳ್ತೀನಿ. ನಮ್ಮಲ್ಲಿ ನೋಡುವ ಅಂಜನ ಇಲ್ಲ. ಆ ನೋಡುವ ಅಂಜನ ಹೆಸರು ಸರ್ವಾಂಜನ ಅಂತ ಇರುತ್ತೆ. ಆ ಸರ್ವಾಂಜನ ನಮ್ಮ ಹತ್ರ ಇಲ್ಲ. ನಮ್ಮಲ್ಲಿ ಜನ ವಶೀಕರಣ, ದುಡ್ಡು ವಶೀಕರಣ ಅಂಜನ ಮಾತ್ರ ಸಿಗುತ್ತೆ. ಇದನ್ನ ವಿಡಿಯೋ ನೋಡಿದ್ರು ಸುಮ್ಮನೆ ಅಂಜನ ಬೇಕು ನಮಗೆ, ಅಂಜನ ಇದೆಯಾ ಅಂತ ಸುಮ್ಮನೆ ಕಾಲ್ ಮಾಡ್ತಾ ಇರ್ತೀರಿ. ಹಾಗಾಗಿ ವಿಡಿಯೋ ನೋಡೋರು ಎಲ್ರೂ ನೀವು ಇಂಪಾರ್ಟೆಂಟ್ ಆಗಿ ಕೇಳಿಸ್ಕೊಳ್ಳಿ. ನೋಡೋ ಅಂಜನ ನಮ್ಮ ಹತ್ರ ಇಲ್ಲ. ಅಥವಾ ನೋಡೋ ಅಂಜನ ಸಿಕ್ಬಿಟ್ರು ನಿಮಗೆ ನೋಡುವ ಶಕ್ತಿ ಎಲ್ರಿಗೂ ಇರಲ್ಲ. ಅಮಾವಾಸ್ಯೆಯಲ್ಲಿ ಹುಟ್ಟಿರುವಂಥದ್ದು ಮತ್ತೆ ಅಮಾವಾಸ್ಯೆಯಲ್ಲಿ ಮೂಲಾ ನಕ್ಷತ್ರದಲ್ಲಿ ಹುಟ್ಟಿರೋರು ಅಥವಾ ಬರೀ ಮೂಲಾ ನಕ್ಷತ್ರದಲ್ಲಿ ಹುಟ್ಟಿರೋರು ಮತ್ತು ಇನ್ನು ಕೆಲವು ವಿಚಾರಗಳೆಲ್ಲ ಇದೆ. ಆ ಥರದ ಸ್ಪೆಷಲ್ ವ್ಯಕ್ತಿಯರಿಗೆ ಮಾತ್ರನೇ ಅಂಜನ ಕಾಣಿಸುವಂಥದ್ದು ಇರುತ್ತೆ. ಈ ಥರದ್ದೆಲ್ಲ ಶಕ್ತಿಯಿಂದ ಹುಟ್ಟದೇ ಇರೋರ್ಗೂ ಕಾಣಿಸೋದೇ ಇಲ್ವಾ ಅಂತ ಅಂದ್ರೆ ಕೆಲವ್ರು ಕಾಣಿಸುತ್ತೆ. ಅದು ಹೇಗೆ ಅಂತ ಅಂದ್ರೆ ಆಂಜನೇಯ ಒಲಿದಿರ್ಬೇಕು, ಆಂಜನೇಯನ ಸಿದ್ಧಿ ಮಾಡ್ಕೊಂಡಿರ್ಬೇಕು. ನ್ಯಾಚುರಲ್ ಆಗಿ ಒಲ್ದಿದ್ರು ಅವರಿಗೆ ನೋಡುವ ಶಕ್ತಿ ಸಿಗುತ್ತೆ. ಅಥವಾ ಯಾರಾದ್ರೂ ವ್ರತ ಮಾಡಿ ದೇವ್ರನ್ನ ಒಲಿಸ್ಕೊಂಡು ಅಥವಾ ಸಿದ್ಧಿ ಮಾಡ್ಕೊಂಡಿದ್ದೀರಿ, ಅಂಜನಾ ದೇವಿನ ಸಿದ್ಧಿ ಮಾಡ್ಕೊಂಡಿದ್ರು ಸರಿನೇ, ಆಂಜನೇಯನ್ನ ಸಿದ್ಧಿ ಮಾಡ್ಕೊಂಡಿದ್ರು 100% ಅವರಿಗೆ ನೋಡುವ ಶಕ್ತಿ ಸಿಗುತ್ತೆ. ಅದು ಮಾತ್ರ ಅಂತಲ್ಲ, ನೀವು ಒಲಿಸ್ಕೊಳ್ಳೋವಾಗನೇ ಆಗ್ಲಿ ಅಥವಾ ಒಲ್ದಿದ್ದಾಗ್ಲೇನೆ ನಿಮಗೆ ಸಾಕಷ್ಟು ನಿಮಗೆ ಇನ್ನೂ ಬೆನಿಫಿಟ್ಗಳು, ಇನ್ನೂ ಪವರ್ಫುಲ್ ಆಗಿರುವಂತ ನಿಮಗೆ ಪವರ್ಗಳೆಲ್ಲ ಸಿಗುತ್ತೆ. ಆಂಜನೇಯನ್ನ ಅಥವಾ ಅಂಜನಾ ದೇವಿನ ಒಲಿಸ್ಕೊಂಡಿರೋರು, ಅನುಗ್ರಹ ಪಡ್ಕೊಂಡಿರೋರಿಗೆ ತ್ರಿಕಾಲವೂ ಅರಿಯುವಂತ ಶಕ್ತಿ ಇರುತ್ತೆ. ಮತ್ತೆ ವೈರಿ ನಾಶವಾಗುವಂಥದ್ದು, ನ್ಯಾಚುರಲ್ ಆಗಿ ವೈರಿ ನಾಶವಾಗುವಂತ ಶಕ್ತಿ ಇರುತ್ತೆ. ಎಲ್ಲಾ ತರದ ವಶೀಕರಣ ತಾನಾಗೆ ಅಟ್ರಾಕ್ಷನ್ ಮಾಡ್ಕೊಳ್ಳುವಂತ ಶಕ್ತಿ ಸಿಗುತ್ತೆ ಅವರಿಗೆ. ಮತ್ತು ಧನ ಆಕರ್ಷಣ ಮಾಡ್ಕೊಳ್ಳುವಂತ ಶಕ್ತಿ ಇರುತ್ತೆ. ಭೂಮಿ ಸಂಬಂಧಪಟ್ಟಿರುವಂತ ಎಲ್ಲಾ ಸಮಸ್ಯೆಗೂ ಪರಿಹಾರ ಅಂಥದ್ದು ಇರುತ್ತೆ, ಅವರು ಪರಿಹಾರ ತಗೊಳ್ಳುವಂಥ ಶಕ್ತಿನೂ ಇರುತ್ತೆ ಅವರಿಗೆ. ಸಾಕಷ್ಟು ಒಂದು ನಿಂಬೆಹಣ್ಣನ್ನು ಮುಟ್ಟಿ ಅವರು ಒಂದು ಆಂಜನೇಯನ ಮಂತ್ರವನ್ನು ಪಠನೆ ಮಾಡಿ ಕೊಟ್ಟಾಗ ಅಥವಾ ಅವರ ಆಂಜನೇಯನ ನೆನೆದು ಕೊಟ್ಟಾಗ್ಲೇನೆ ಅವರು ರೋಗ ಎಲ್ಲ ನಿವೃತ್ತಿಯಾಗುವಂಥ ಶಕ್ತಿ ಸಿಗುತ್ತೆ. ಹಾಗಾಗಿ ಆಂಜನೇಯನ ಒಲಿಸ್ಕೊಂಡಿರೋರು ಅಥವಾ ನಿಮಗೆ ಮಾಹಿತಿ ಇಲ್ದಿರೋರು ಅಥವಾ ಅದನ್ನು ಹೆಂಗ್ ಪ್ರಯೋಗ ಮಾಡದೇ ಇರೋರು ನಮ್ಮಲ್ಲಿ ನಿಮಗೆ ಕನ್ಸಲ್ಟೇಷನ್ ಚಾರ್ಜ್ ಇರುತ್ತೆ, ಅದನ್ನು ಕೊಟ್ಟು ನೀವು ವಿವರಗಳನ್ನೆಲ್ಲ ನೀವು ಪಡ್ಕೋಬೋದು. ಅದೇ ರೀತಿ ಆಂಜನೇಯನ್ನ ಒಲಿಸ್ಕೋಬೇಕು ಅಂತ ಅನ್ನೋರು ಅಥವಾ ಅಂಜನಾದೇವಿನ ಒಲಿಸ್ಕೋಬೇಕು ಅಂತ ಅನ್ನೋರು ನಮ್ಮಲ್ಲಿ ದೀಕ್ಷೆ ಪಡೆದು ನೀವು ದೇವ್ರನ್ನ ಒಲಿಸ್ಕೊಳ್ಳುವಂಥದ್ದನ್ನು ಮಾಡ್ಕೋಬೋದು. ನಿಮಗೆ ಸಾಕಷ್ಟು ಕಾಲ್ಸ್ ಎಲ್ಲ ನಮ್ಮಲ್ಲಿ ಬರುವಂಥದ್ದು ಏನು ಅಂತ ಅಂದ್ರೆ ಜಿನ್ ಒಲಿಸ್ಕೋಬೇಕು, ಯಕ್ಷಿಣಿನ ಒಲಿಸ್ಕೋಬೇಕು ಅಂತ. ದೇವ್ರನ್ನ ಒಲಿಸ್ಕೋಬೇಕು ಅನ್ನೋರು ಜನಗಳು ತುಂಬಾ ಕಡಿಮೆ. ದೇವ್ರುಗಳು ಮೇಯ್ನ್ ಆಗಿರುತ್ತೆ, ದೇವತೆಗಳೇ ಸೆಕೆಂಡ್ರಿ ಆಗಿರುತ್ತೆ. ಅದು ನಿಮ್ಗೆಲ್ರಿಗೂ ಅರ್ಥ ಆಗಬೇಕು. ದೇವರುಗಳ ಅಸಿಸ್ಟೆಂಟೇ ದೇವತೆಗಳು. ಹಾಗಾಗಿ ನಾವು ಓನರ್ಗಳನ್ನ ನಾವು ಏನಾದ್ರು ಪಡ್ಕೊಳ್ಳೋಕೆ ಇಷ್ಟಪಡಬೇಕೇ ಹೊರತು ಅವರ ಅಸಿಸ್ಟೆಂಟ್ಗಳನ್ನ ಅಲ್ಲ, ಆಯ್ತಾ? ಹಾಗಾಗಿ ದೇವತೆಗಳನ್ನ ಪಡ್ಕೊಳ್ಳೋದು ತುಂಬ ಕಷ್ಟ ಇರುತ್ತೆ. ಅದು ಟೈಮ್ ಸಾಕಷ್ಟು ಕಷ್ಟ ಅನ್ನೋದಂದ್ರೆ ಟೈಮ್, ಲಾಟ್ ಆಫ್ ಟೈಮ್ ತಗೊಳುತ್ತೆ ನಿಮಗೆ. ಆದರೆ ದೇವ್ರುಗಳು ಯಾವಾಗಲೂ ಸೇಫ್ ಆಗಿರ್ತಾರೆ ನಿಮ್ಗಳಿಗೆ, ನಿಮ್ಗೆ ಯಾವಾಗಲೂ ನಿಮ್ಮ ಜೊತೆಲೇ ಇರ್ತಾರೆ, ನಿಮ್ಮನ್ನು ಕಾಯ್ತಾರೆ. ಮತ್ತೆ ಸಾಕಷ್ಟು ಜನ ನನ್ನನ್ನು ಕೇಳಿದ್ದಾರೆ, ದೇವ್ರುಗಳು ಕಣ್ಣು ಕಾಣಿಸ್ತಾರಾ, ದೇವತೆಗಳು ಕಣ್ಣು ಕಾಣಿಸ್ತಾರಾ ಅಂತ. ಮುಂದಿನ ದಿನಗಳಲ್ಲಿ ನಾನು ಆ ವಿಡಿಯೋನ ಮಾಡ್ತೀನಿ. ಹಾಗಾಗಿ ಇವಾಗ ಆಂಜನೇಯನ್ನ ನೋಡುವಂಥದ್ದು, ಅಂಜನಾದೇವಿನ ನೋಡುವಂಥದ್ದು, ಅವ್ರ ಶಕ್ತಿನ ಪಡ್ಕೊಳ್ಳುವಂಥ ವಿಧಾನದ ಬಗ್ಗೆ ನಾನು ಸಾಕಷ್ಟು ಹೇಳಿದ್ದೀನಿ. ಮತ್ತೆ ಅಂಜನಾದೇವಿದು ಅನುಗ್ರಹ ಪಡ್ಕೊಳ್ಳುವಂಥ ಯಂತ್ರ ಸಿಗುತ್ತೆ ನಮ್ಮಲ್ಲಿ, ಅಥವಾ ಆಂಜನೇಯನ ಅನುಗ್ರಹ ಪಡ್ಕೊಳ್ಳೋದು. ಆಂಜನೇಯನ ಯಂತ್ರ ಅಂದ್ರೆ ನಿಮಗೆ ದೋಷ ನಿವರ್ತಿಗಾಗ್ಲಿ ಅಥವಾ ಧನಾಕರ್ಷಣಕ್ಕಾಗ್ಲಿ ಅಥವಾ ಇನ್ನೇನಕ್ಕೋ ಅಲ್ಲ. ಆದ್ರೆ ಸ್ವಾಮಿನ ಅನುಗ್ರಹ ಪಡ್ಕೊಳ್ಳೋಕೆ ಸ್ವಾಮಿನ ಒಲಿಸ್ಕೊಳ್ಳೋ ಯಂತ್ರಗಳು ಬೇರೆ ಇರುತ್ತೆ. ಆ ಯಂತ್ರಗಳು ನಮ್ಮಲ್ಲಿ ಸಿಗುತ್ತೆ ನಿಮಗೆ. ನಾನಾ ಕಡೆ ದುಡ್ಡುಗಳು ಆಕರ್ಷಣೆ ಮಾಡುವಂಥದ್ದು, ಬಿಸ್ನೆಸ್ ಅಟ್ರಾಕ್ಷನ್ ಮಾಡುವಂಥ ಅಷ್ಟಲಕ್ಷ್ಮಿ ಚಕ್ರ ನಮ್ಮಲ್ಲಿ ತುಂಬಾ ಪವರ್ಫುಲ್ ಆಗಿರುತ್ತೆ. ನೀವು ನಮ್ಮಲ್ಲಿ ಯಾವುದೇ ತರದ ಯಂತ್ರಗಳು ತಗೊಂಡು ನೀವು ಧರಿಸ್ಕೊಂಡಾಗ ಅದು ನಿಮಗೆ ಒಂದು ವಾರದಿಂದನೇ ನಿಮಗೆ ರಿಸಲ್ಟ್ ಕೊಡೋದನ್ನು ನೀವೇ ನೋಡ್ಬೋದು. ಹಾಗಾಗಿ ನಮ್ಮಲ್ಲಿ ಪವರ್ಫುಲ್ ಆಗಿರುವಂಥ ಯಂತ್ರಗಳೆಲ್ಲ ಸಿಗುತ್ತೆ, ಬೇಕಾಗಿರೋರು ಪರ್ಚೇಸ್ ಮಾಡ್ಕೋಬಹುದು. ಮತ್ತು ನಿಮ್ಮ ಸಮಸ್ಯೆಗಳಿಗೆ ನಾವು ಅಂಜನ ನೋಡುವಂಥ ಫೆಸಿಲಿಟಿನೂ ನಮ್ಮಲ್ಲಿ ಇದೆ. ಅದನ್ನ ನೋಡೋ ಅಂಜನ ನಿಮಗೆ ಕೊಡೋಕ್ಕಾಗಲ್ಲ, ನಾನು ನೋಡಿ ನಿಮಗೆ ತಿಳಿಸುವಂಥ ಅಂಜನಾ ವಿಧಾನ, ಅಂಜನ ಶಾಸ್ತ್ರ ಹೇಳುವಂಥದ್ದು ನಮ್ಮಲ್ಲಿ ಫೆಸಿಲಿಟಿ ಇದೆ. ನಿಮಗೆ ನೋಡಲಿಕ್ಕೆ 500 ರೂಪಾಯಿ ಅಥವಾ 1000 ರೂಪಾಯಿ ಚಾರ್ಜಸ್ ಇರುತ್ತೆ. ಅದು ನಿಮಗೆ ನೀವು ದೂರದಿಂದ ಇದ್ದೀರಾ ಅಂತ ಅಂದರೆ ನಿಮ್ಮ ಸಮಸ್ಯೆ ಏನಿರುತ್ತೋ ನೀವು ಹೇಳಬೇಕು. ಅದರ ನಂತರ ಅಂಜನ ನೋಡಿ ನಾನು ನಿಮಗೆ ಫೋನಲ್ಲೂ ನಾನು ತಿಳಿಸ್ಬೋದು, ಅಥವಾ ನಮ್ಮ ಆಫೀಸಲ್ಲೇ ಬಂದು, ಇದು ಬೆಂಗಳೂರಲ್ಲಿ ಬರುತ್ತೆ ಆಫೀಸು, ಆಫೀಸಲ್ಲೂ ಬಂದು ನೀವು ಅಂಜನಾ ಶಾಸ್ತ್ರವನ್ನು ಕೇಳಿಸ್ಕೋಬಹುದು. ಆ ನೋಡುವಂಥ ಅಂಜನ ನಾನು ಕೇರಳದಿಂದ ತರಿಸಿ ನಾನು ನೋಡ್ಲಿಕ್ಕೆ ಅಂತ ಇಟ್ಕೊಂಡಿದ್ದೀನಿ, ಅದು ಸೇಲ್ ಮಾಡೋಕ್ಕೆ ಅಂತ ಅಲ್ಲ. ಹಾಗಾಗಿ ಅದು ಕೊಟ್ರು ಕೆಲವ್ರಿಗೆ ಕಾಣಿಸಲ್ಲ ಅಥವಾ ಕೆಲವು ಸಮಸ್ಯೆಗಳಾಗುತ್ತೆ. ಕೆಲವ್ರು ಏನು ಮಾಡ್ತಾರೆ ಅಂದರೆ ಅಂಜನಾನ ತಗೊಂಡೋಗಿ ಚೇಂಜ್ ಮಾಡಿಬಿಟ್ಟು, ಇಲ್ಲ ಇದು ನನಗೆ ಕಾಣಿಸ್ತಾ ಇಲ್ಲ, ನನಗೆ ದುಡ್ಡು ವಾಪಸ್ ಕೊಡಿ ಅಂತ ಎಲ್ಲ ಕಿರಿಕಿರಿ ಆಗಿರೋದು ಉಂಟು. ಅದಕ್ಕೆ ನಾನು ಯಾರಿಗೂ ಸೇಲ್ ಮಾಡೋ ಅಂಜನ ಕೊಡೋದು ಇಲ್ಲ, ನಾನು ಯಾರಿಗೂ ರೆಕಮೆಂಡೇಶನು ಮಾಡಲ್ಲ. ಅಂಜನ ಶಾಸ್ತ್ರ ಬೇಕಾಗಿರೋರು ಮಾತ್ರ ನಮ್ಮಲ್ಲಿ ನೋಡಿಸ್ಕೋಬಹುದು. ಮತ್ತು ಇದೇ ರೀತಿ ಆಧ್ಯಾತ್ಮಿಕ ಮೆಸೇಜ್ಗಳು ಬಂದು ನಿಮ್ಮನ್ನು ತಲುಪಲು ನಮ್ಮ ಚಾನಲನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಮತ್ತು ಮನೆಗೊಂದು ಮಾಂತ್ರಿಕರನ್ನು ಸೃಷ್ಟಿ ಮಾಡುವಂಥ ಮಾಂತ್ರಿಕ ರಹಸ್ಯ ಮಂತ್ರತಂತ್ರ ಯಂತ್ರ ವಿದ್ಯೆ ಬುಕ್ಕು ಬೇಕಾಗಿರೋರು ನಮ್ಮನ್ನು ಸಂಪರ್ಕಿಸಿ. Thank you.